ಹೊಸತೆ ಒಂದು ಪುರ ಎಡ್ಡೆ.
550ಗೆ ರೆಡ್.
550 ರಡ್ಡೆ. ಓ.
ಫೈವ್ ನಮ್ಮ ಶಾಮಿಲಿದೆ ಮೇಡಮ್, 200 ಪೀಸ್ ಆರ್ಡರ್ ಮಾಡ್ಕೊಡ್ತಾರೆ.
ಒಂದು ಹಾಲ್ ಜಿ ಶಂಕರ್ ನಗರ. ನೋಡಿ, ಇದೆಷ್ಟು ಲಾಂಗ್ ಸ್ಲೀವ್ ನೋಡಿ, ಫುಲ್ ಸ್ಲೀವ್ ಇದು. ಇಲ್ಲಿ ಲೆಹಂಗ ಇದೆ ನೋಡಿ, ತುಂಬ ಇಷ್ಟ ಆಯಿತು ನನಗೆ ಮಾತ್ರ. ತುಂಬ ಅಂದರೆ ತುಂಬ ಖುಷಿ ಆಯಿತು ನನಗೆ, ತುಂಬ ಇಷ್ಟ ಆಯಿತು. ಫಂಕ್ಷನಿಗೆ ಇಂಥದ್ದು ಮೆಹಂದಿಗೆಲ್ಲ ಹಾಕ್ತಾರಲ್ವ, ತಗೊಳ್ಳೇಬೇಕಲ್ವ ಆವಾಗ. ನೋಡಿ, ಗೀತಾಂಜಲಿಯಲ್ಲಿ ಏನೆಲ್ಲ ತಂದೆ ನೋಡಿ. ಹಾಯ್ ಎಲ್ರಿಗೂ. ನೋಡಿ, ಪುನಃ ಜಯಲಕ್ಷ್ಮಿಗೆ ಬಂದಿದ್ದೀನಿ ನಾನು. ಪುನಃ ಶಾಪಿಂಗ್ ಆಗ್ತಿದೆ. ಇವತ್ತೇನು ಸೀರೆ ಆಗಲಿ ಡ್ರೆಸ್ ಆಗಲಿ ತಗೊಳ್ಳಿಕ್ಕೆ ಬಂದಿಲ್ಲ. ಇವತ್ತು ನಮಗೆ ಬೆಡ್ಶೀಟ್ ಆಗಬೇಕಿತ್ತು, ಅದಕ್ಕೆ ಬಂದಿದ್ದೇನೆ. ಬನ್ನಿ ಬನ್ನಿ ಜನರೇ. <laughs> ಇದು ಯಾರ ಡೈಲಾಗ್ ಗೊತ್ತುಂಟಲ್ಲ ನಿಮಗೆ? ಇದು ಕಿಪ್ಪಿ ಕೀರ್ತಿಯ ಡೈಲಾಗು. ಕಿಪ್ಪಿ ಕೀರ್ತಿ ನೋಡಿದರೆ ಈಗ ಓಡಿಸ್ಕೊಂಡು ಬರ್ಬೋದು ನನ್ನನ್ನು. ಅಲ್ಲಿ ಗೀತಾಂಜಲಿ ಹೋದಾಗ ಕೂಡ ಅವರು ನೆಗಡ್ತಿದ್ರು, ಬನ್ನಿ ಬನ್ನಿ ಜನರೇ ಅಂತ. ನಾನು ಟೈಟಲ್ ಹಾಕಿದೆಲ್ಲ, ಅದು ನೀವೇನಾ ಅಂತ ಹೇಳ್ತಿದ್ರು. ಗೀತಾಂಜಲಿ ಬಂದಮೇಲೆ ಸ್ವಲ್ಪ ಸೀರೆ ಎಲ್ಲ ನೋಡದಿರಲಿಕ್ಕೆ ಆಗ್ತದಾ? ಏನೇನು ವಸ್ತು ಬಂದಿದೆ ಅಂತ ಸ್ವಲ್ಪ ನೋಡಲಿಕ್ಕೆ ಬಂದೆ. ಹೆಂಗಸರಿಗೆ ಎಷ್ಟು ಬಟ್ಟೆ ಇದ್ದರೂ ಸಾಕಾಗಲ್ಲ ಅಲ್ವಾ? ಇಲ್ಲ ನೋಡಿ, ಬೆಡ್ಶೀಟ್ಗೆ ಬಂದದ್ದು. ಹೊಸತು ಬೈದನ್ನ ಹೊಸತೆ ಒಂದು ಪುರ ಒಂದು ತೋಜದಜ್ಜಿ ಲಾಸ್ಟ್ ನೆಕ್ಕೇತು ಎಡ್ಡೆಂಡಿ ಹೋಗಿ ತಮಿನ್ನ ಹಾಕೊಂಡು ಗೆತ್ತ ಗೆತ್ತದ ಅಲ್ಲಿ ರಾಶಿ ಬಿಡ್ದು.
ಇರುತ್ತೆ ಉರುಡೆ.
ಅಂದ ಅಂದ 2 ತಿಂಗಳ.
ಅಂದೆ.
ಹಾಂ, 1050ಯಾ 550ಯಾ?
550ಗೆ ರೆಡ್.
550 ರಡ್ಡೆ.
ಅಂದು.
ಓ.
550ಗೆ ರೆಡ್.
ಎಡ್ಡೆಂಡತೆ ರೇಟ್ ಇದಿಲ್ಲ. ಹಾಂ, ಒಂದಾದ ಲಾಸ್ಟ್ ಟೈಮ್ ಲೆತ್ತ.
ಒಂದುಲವೇ.
ಒಂದುಲಿ ಸೇಮಾ? ಒಂದು ಕ್ವಾಲಿಟಿ ಮೆಟೀರಿಯಲ್.
Cotton mix.
ಹಾಂ ಹಾಂ.
ಒಂದುಲವೇ.
ಚೋಕುಂಡಿ ಪೂರ ಹೋಗಿ ತಮಿನ್ನ ಹಾಕೊಂಡು.
ಇನಿ ಟಸರ್ ಸಿಲ್ಕ್ ಉಂಡತೆ. ಬೆಸ್ಟ್ ಪೂರ ಗುಲ್ಲ ಇಷ್ಟ ಮಲ್ಪುನ ಮೇರುಲ್ಲಿರತ್ತೆ ನಮ್ಮ ಶಾಮಿಲಿದ ಮೇಡಮ್, 200 ಪೀಸ್ ಆರ್ಡರ್ ಮಲ್ಕೊಡ್ತಾರೆ.
ಒಂದು ಏರು ಶಾಮಿಲೆ?
ಶಾಮಿಲಿ.
ಹಾಲ್ ಜಿ ಶಂಕರ್ ನಗರ.
ವರಮಹಾಲಕ್ಷ್ಮಿ.
ಹಾಂ, ಐಕ, ಹಾಂ ಹಾಂ.
200 ಪೀಸ್ ಕೊನತ್ತೆ.
ಹಾಂ, ನಾನು ಈ ತಿಂಗಳು ಮುಗಿಯುಂಡತೆ ಆಫರ್.
ಬೊಕ್ಕ ಇನಿ ಒಂಜಿ ಜನ ಬತ್ತಿ 20 ಪೀಸ್ ಬತ್ತಂತ ಟಸರ್ ಸಿಲ್ಕ್ ಇಡಲ್ಲ.
ಹ್ಞೂ ಹ್ಞೂ ಪಂಡ ಈ ಮಂತ್ ಮುಗ್ಗಿಯುಂಡತೆ. ಹ್ಞೂ.
ಒಂದು ಪಂಡ ಇರೇಕು 995 ಒಂಜಿ.
ಹಾಂ ಹಾಂ.
ಪಂಡ ರಡ್ಡಿಗೆ ತಂಡಿರೆ 1690.
995 ಒಂಜಿ ಒಂಜಿ ಪೀಸ್.
1690 ರಡ್ಡಿಗೆ.
ರಡ್ಡಿಗೆ ಅದೇ. ಹ್ಞೂ ಹ್ಞೂ.
ಟಸರ್ ಸಿಲ್ಕ್ ಅಂದು.
ಟಸರ್ ಸಿಲ್ಕ್.
ಹಾಂ, ವಾಷಬಲ್.
ಹಂಗೆ ಹ್ಯಾಂಡ್ ವಾಶ್.
ಹಾಂ, ಇರೇಕ್ ಶಾಂಪು ವಾಸ್ಲೆ ಮಲ್ಪೊಲಿ ಡ್ರೈ.
ಆರು ಪಸೈನ್ ಜಿ ಶಂಕರ್.
ಒಂದೇ.
ಒಂದೇ ಬಸೈನ?
200 ಪೀಸ್.
ಓ, 200 ಪೀಸ?
ಹಾಂ, ಕೋಡೆ ಕೊನೆ.
ಶೋಕುಂಡೆ.
ಇನ್ನು ಇತ್ತ ಇತ್ತಿನ ಕಲರ್ಸ್ ಪೂರ ಅಗುಲು 12 ಪೀಸ್ ಅಗುಲು ಪಸಂದ್ ಏರು ಪಂಡ ಇತ್ತೆ ಒಂಜಿ ಮದ್ಮೆದ ಪಾರ್ಟಿಗೆ, ಜನವರಿ ಮದ್ಮೆ.
ಹಾಂ.
ಅರೆಗ್ಲ ಇಷ್ಟ ಅದು ಕಲರ್ ಪೂರ ಪಸಂದ್.
ಒಳ್ಳೆಲ್ಲ ಉಂಟಲ್ಲ ಸೀರೆ ನೋಡುವಾಗ ಎಷ್ಟಂತ ತಗೊಳ್ಳೋದಲ್ವ? ಎಲ್ಲನೂ ಒಳ್ಳೆ ಕಾಣ್ತದೆ. ಯಾವ್ದು ತಗೊಳ್ಳೋದು, ಯಾವ್ದು ತಗೊಳ್ಳೋದು ಅಂತ ಆಗ್ತದೆ. ಶೋಕ್ ಶೋಕುಂಡು.
ಲಾಯ್ಕ್ ಉಂಟು. ಆಗುಲ್ಲ ಇಷ್ಟ ಮಲ್ದು ಕಂಡೇರ ಅರ್ಲ ಒಂದು ಸಾಫ್ಟ್ ಉಂಟು ನಿಮಗೆ ನೆರಿಗೆ ಅಂತೂ ಸ್ಮೂತ್ ಎಂಕಲ.
ಹೋಗೆ ತಮಿಳ್ನಂದೆ.
ಜನ ಎನ್ನೊಂತಿ ನಾಡೆಲ್ಲ ಉಂಡತೆ ಒಂದು.
ಅವುಗೆ ತಮಿನ ಒಂದು ತಮಿನ.
ನೆರಿಗೆ.
ಪೂರಲ್ ಶೋಕೊಂಡು ಮಲ್ಪ.
ಗೋಲ್ಡನ್ ಕಲರ್ ಬ್ಲೌಸ್ ಸೀರೆ ಗೋಲು ಪಾಡಲು.
ಸೀರೆ ಪೂರ.
ನೆಟ್ಟು ಪೂರ ರನ್ನಿಂಗ್ ಅತ್ತೆ.
ಕಬಟ್ ಪೂರ ಫುಲ್ ಆತನೆ ಗೆದ್ ಗೆದ್ದು. ಒಂದು 495, 495.
ಇಳಕಲ್.
ಇಳಕಲ್ ಲಾಸ್ಟ್ ಟೈಮಲ್ಲಿ ಅವನೆತ್ತ ಮಲ್ದೆ.
ಒಂದು ಪೂರ ಸೇಮ್ ಬಾರಿ ಚೂಸ್ ಅತ್ತೆ.
ಇಲ್ಲೆಲ್ಲ ರೆಡಿಮೇಡ್ ಬ್ಲೌಸ್ ಇದೆ ನೋಡಿ, ಒಳ್ಳೆ ಒಳ್ಳೆದುಂಟು. ಸಾರೆಲ್ಲ ತಗೊಂಡು ಬಂದರೆ ಮ್ಯಾಚಿಂಗ್ ತಗೊಂಡು ಹೋಗ್ಬೋದು. ಒಳ್ಳೊಳ್ಳೆದುಂಟು. ನಾನು ಜಸ್ಟ್ ಬಂದೆ ಅಲ್ಲ, ಇಲ್ಲಿಗೆ ಬರಲಿಕ್ಕೆ ಇತ್ತಲ್ಲ ಬೆಡ್ಶೀಟಿಗೆ, ಅದಕ್ಕೆ ಸ್ವಲ್ಪ ವಿಡಿಯೋ ಮಾಡಿದ್ದು. ನೋಡಿ, ಇದು ಸ್ಲೀವ್ ನೋಡಿ, ಒಳ್ಳೆಯದುಂಟು. ಸ್ಲೀವ್ಲೆಸ್ ಕೂಡ ಉಂಟು. ಇದೆಲ್ಲ ಸ್ಲೀವ್ಲೆಸ್, ಒಳ್ಳೆಯದುಂಟಲ್ವ? ಇದೆಲ್ಲ ಸ್ಲೀವ್ ಇದ್ದದ್ದು ನೋಡಿ. ಇದೆಷ್ಟು ಲಾಂಗ್ ಸ್ಲೀವ್ ನೋಡಿ, ಫುಲ್ ಸ್ಲೀವ್ ಇದು, ಒಳ್ಳೆಯದುಂಟು. ಅಂಥದ್ದೇ ಮ್ಯಾಚಿಂಗ್ ಸೀರೆ ಇದ್ದರೆ ಸೂಪರ್ ಕಾಣ್ತದೆ. ಲಾರ್ಜ್ ಕುರ್ತೀಸ್. ಯಾರಿಗಾದರೂ ಸೀರೆ, ಡ್ರೆಸ್ ಏನಾದರೂ ಬೇಕಿದ್ದರೆ ಬನ್ನಿ. ಈ ತಿಂಗಳು ಎಂಡ್ ಆಗ್ತದಲ್ಲ ಮಾನ್ಸೂನ್ ಸೇಲ್, ಈ ತಿಂಗಳು 28ವರೆಗೆ ಉಂಟಂತ ಕಾಣ್ತದೆ. ಮಂತ್ ಎಂಡ್ವರೆಗೆ ಇರ್ಬೋದು. ಬೇಕಾದವರು ಬೇಗ ಬೇಗ ಬನ್ನಿ, ಬೇಗ ಬೇಗ ಬನ್ನಿ ಜನರೇ. ಬೇಗ ಬೇಗ ಬಂದು ತಗೊಂಡು ಹೋಗಿ.
ಕುರ್ತೀಸ್.
ಬ್ಲೂ ಬೇಕಾ? Light blue, dark blue. Simple ಆಗ್ತದಲ್ಲ ಇಲ್ಲಿ, ಫಂಕ್ಷನ್ ವೇರ್ ಅಲ್ಲ.
ಫಂಕ್ಷನಿಗೆ ಬೇಕು.
ಫಂಕ್ಷನ್ ಅಲ್ಲಿ ನೋಡ್ಬೇಕು.
ಪಲಾಸನ ಎಷ್ಟು? ಅದು ಹೊಸ್ತು ಬಂದಿದೆ ಡ್ರೆಸ್ಸಲ್ಲಿ. 20% off. ಇಲ್ಲಿ ಲೆಹೆಂಗ ಇದೆ ನೋಡಿ, ತುಂಬ ಇಷ್ಟ ಆಯಿತು ನನಗೆ ಮಾತ್ರ. ತಗೊಳ್ಳುವ ಹಾಗಿಲ್ಲ, <laughs> ತುಂಬ ಎಲ್ಲ ಬಟ್ಟೆ ಎಲ್ಲ ರಾಶಿ ಬಿದ್ದಿದೆ ಕಬೋಟಲ್ಲಿ. ಹಸ್ಬೆಂಡ್ ಬೈತಾರೆ. ನೋಡುವಾಗ ತುಂಬ ಅಂದರೆ ತುಂಬ ಖುಷಿ ಆಯಿತು ನನಗೆ, ತುಂಬ ಇಷ್ಟ ಆಯಿತು. ಇನ್ನು ನೆಕ್ಸ್ಟ್ ಏನಾದರೂ ಫಂಕ್ಷನ್ ಇದ್ದರೆ ಬಂದು ತಗೊಳ್ಳೇಬೇಕು, ಅದಂತೂ ತಗೊಳ್ತೀನಿ. ಫಂಕ್ಷನಿಗೆ ಇಂಥದ್ದು ಮೆಹಂದಿಗೆಲ್ಲ ಹಾಕ್ತಾರಲ್ವ, ತಗೊಳ್ಳೇಬೇಕಲ್ವ ಆವಾಗ. ಇದು ನೋಡಿ ರೆಡ್ಡಲ್ಲಿ, ಇದು ಕೂಡ ತುಂಬ ಒಳ್ಳೆಯದುಂಟು. ಖುಷಿ ಆಯ್ತಲ್ಲ ಇದನ್ನು ನೋಡಿ ನನಗೆ. ನೋಡಿ ಗೀತಾಂಜಲಿಯಲ್ಲಿ ಏನೆಲ್ಲ ತಂದೆ ನೋಡಿ. ಸೀರೆ, ಡ್ರೆಸ್ ಏನೂ ತರಲಿಲ್ಲ, ಬೆಡ್ಶೀಟೆಲ್ಲ ಬೇಕಿತ್ತಲ್ಲ, ಅದಕ್ಕೆ ಹೋದದ್ದು ನಾವು. ಇದೊಂದು ಬ್ಲ್ಯಾಂಕೆಟ್ ಅಂತೆ ನೋಡಿ, ಇದು ಬ್ಲ್ಯಾಂಕೆಟ್. ಗೊತ್ತಿಲ್ಲ, ಓಪನ್ ಮಾಡಲಿಲ್ಲ, ಹೇಗುಂಟಂತ ಗೊತ್ತಿಲ್ಲ, ತಂದಿಟ್ಟಿದ್ದೇವೆ. ಇದು ಒಂದು ಮೂರು ಬೆಡ್ಶೀಟ್ ತಂದೆ, ಸದ್ಯಕ್ಕೆ ಒಂದು ಮೂರು ತಂದದ್ದು. ಇನ್ನು ಬೇಕಾದರೆ ಹೋಗಿ ತಂದರೆ ಆಯ್ತಂತ, ಅರ್ಜೆಂಟ್ ಬೇಕಿತ್ತು ನಮಗೆ, ಅದಕ್ಕೆ ತಂದದ್ದು. ನೋಡಬೇಕು ಮತ್ತೆ ವಾಶ್ ಮಾಡಿದ ಮೇಲೆ ನೋಡಬೇಕು ಹೇಗಾಗ್ತದಂತ.
ಸದ್ಯಕ್ಕೆ ಇಷ್ಟು ತಗೊಂಡದ್ದು, ಮತ್ತು ಸ್ವಲ್ಪ ತಂದದ್ದೆಲ್ಲ ಉಂಟು, ಹಳೆಯದ್ದೇ ದುಬೈಲಿ ತಂದದ್ದು. ಹೊಸ್ತೆಲ್ಲ ಅಲ್ಲಿ ಇಟ್ಟು ಬಂದಿದ್ದೇನೆ ದುಬೈ ರೂಮಲ್ಲಿ. ಇದು ಹೊಸ್ತು ಸ್ವಲ್ಪ ತಗೊಂಡದ್ದು. ಇನ್ನು ನೆಕ್ಸ್ಟ್ ಬೇಕಾದರೆ ಹೋಗಿ ಹೋದರೆ ಆಯಿತಲ್ಲ, ಅದಕ್ಕಾಗಿ ಇಷ್ಟು ತಗೊಂಡು ಬಂದೆ ನೋಡಿ. ಓಕೆ, ಈ ವಿಡಿಯೋ ಇಷ್ಟೇ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಲೈಕ್ ಮಾಡಲು ಮರಿಬೇಡಿ. ಓಕೆ, ಬಾಯ್ ಬಾಯ್ ಜನರೇ. ಬೇಗ ಬೇಗ ಹೋಗಿ ಡ್ರೆಸ್ ತಗೊಂಡು ಬನ್ನಿ, ಸೀರೆ ಎಲ್ಲ ತಗೊಂಡು ಬನ್ನಿ. ಬಾಯ್ ಜನರೇ, ಬನ್ನಿ ಬನ್ನಿ ಜನ.